ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ನಿಮ್ಮವರು ನಿಮ್ಮಿಂದ ದೂರ ಆಗಿದ್ದಾರೆ. ಅವರು ಯಾರು? ಯಾರಾದರೂ ಆಗಿರ್ಬೋದು, ಪ್ರೀತಿಸಿದವರು ಆಗಿರ್ಬೋದು, ಇಷ್ಟಪಟ್ಟಿರೋರು ಆಗಿರ್ಬೋದು, ಮೋಹಿಸಿದವರು ಆಗಿರ್ಬೋದು, ಬೇಕಾಗಿರೋರು ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಹಿತೈಷಿಗಳಾಗಿರ್ಬೋದು, ಬಂಧುಗಳಾಗಿರ್ಬೋದು, ಸ್ವಂತದವರಾಗಿರ್ಬೋದು, ಏನಾರಾಗಿರಲಿ ಅವರು. ಭಾಳಷ್ಟು ಒಂದು ಒಳ್ಳೆಯ ರೀತಿಯಾದಂಥ ಜೀವನ ಇತ್ತು ಆ ವ್ಯಕ್ತಿ ಅಥವಾ ಅವರಿದ್ದಾಗ ಬಹಳ ಒಂದು ಒಳ್ಳೆಯ ಸಲುಗೆ ಇತ್ತು, ಸ್ನೇಹ ಇತ್ತು, ಒಂದು ಒಳ್ಳೆಯ ವಾತಾವರಣ ಇತ್ತು. ಏನೋ ಒಂದು ರೀತಿಯಲ್ಲಿ ಭಿನ್ನಾಭಿಪ್ರಾಯ, ಕ್ಲೇಶಗಳು ಎದುರಾಗಿದ ತಕ್ಷಣ ಏನೋ ಒಂದು ಮಾತಿಗೆ ದೂರ ಹೋಗಿರ್ತಾರೆ. ಅಂದರೆ ಬಿಟ್ಟು ಇರಲೇ ಇರಲೇ ಇರದೇ ಇರತಕ್ಕಂಥ ಸ್ಥಿತಿ ನಿಮಗೆ ಬರ್ಬೋದು, ಅಥವಾ ಮನಸ್ಸಿಗೆ ಬೇಸರ ಆಗ್ಬೋದು. ಸರಿಪಡಿಸ್ಕೊಳ್ಳುವಂಥ ಒಂದು ಮಾತು ಕತೆ ಎಲ್ಲ ಕೂಡ ನಡೆದರೂ ಕೂಡ ಸರಿ ಹೋಗ್ತಾ ಇಲ್ಲ ಎಂಬುದಾಗಿ ನಿಮ್ಮ ಮನಸ್ಸಲ್ಲಿರ್ಬೋದು. ಇಂಥ ಒಂದು ವಿಚಾರಗಳಿಂದ, ವ್ಯಾಕುಲತೆಯಿಂದ ತಾವು ಬಹಳಷ್ಟು ಯೋಚನೆ ಮಾಡ್ತಾ ಇದ್ದರೆ ನಿಮ್ಮವರು ನಿಮ್ಮ ಮಾತು ಕೇಳಬೇಕು, ನಿಮ್ಮ ಒಂದು ಅಂಕುಶದಲ್ಲಿರಬೇಕು, ನಿಮ್ಮ ಒಂದು ಸ್ಥಿತಿ ಗತಿಗಳನ್ನು ಅವರು ತಿಳ್ಕೊಂಡು ಭಾಳಷ್ಟು ನಿಮ್ಮ ಒಂದು ಮಾತಿಗೆ ಬೆಲೆ ಕೊಟ್ಟು ಅಥವಾ ನಿಮ್ಮ ಮಾತಿಗೋಸ್ಕರ ಅವರು ಬರಬೇಕು, ಹಿಂತಿರುಗಿ ನಿಮ್ಮನ್ನು ನೋಡಬೇಕು. ಆ ಒಂದು ವ್ಯವಸ್ಥೆಯನ್ನು ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಇದು. ಬಾಧ್ಯತೆ ಅಥವಾ ವಿಷಯ ಸ್ಥಿತಿ ಎರಡೂ ಕೂಡ ನೋಡಬೇಕಾಗ್ತದೆ. ಈ ರೀತಿ ದೂರ ಹೋಗಿದ್ದಾರಂದರೆ ಅಲ್ಲಿ ಏನೋ ಒಂದು ಸೃಷ್ಟಿ ಆಗಿದೆ ಎಂಬುದೇ ಅಲ್ಲಿ ಇರ್ತಕ್ಕಂಥ ವಿಷಯ. ಅಲ್ಲಿ ಕದನ, ಕಲಹ ಅಥವಾ ಯಾರಿಂದನಾದರೂ ದೂಷಣೆ ಅಥವಾ ಇಬ್ಬರಲ್ಲಿ ತಂದಿಡುವಂಥ ಒಂದು ವ್ಯವಸ್ಥೆ, ಇವು ಇಲ್ಲದೇ ಅಲ್ಲಿ ಇಬ್ಬರೂ ಕೂಡ ದೂರ ಆಗದ ಆಗದೆ ಇರತಕ್ಕಂಥ ಸಂದರ್ಭಗಳು ಬರೋದಿಲ್ಲ. ಕೆಲವೊಮ್ಮೆ ಏನಾಗುತ್ತೆ, ನಿಮ್ಮ ಅತಿಯಾದಂತಹ ಒಂದು ಒತ್ತಡ, ಅತಿಯಾದಂಥ ಒಂದು ಸ್ನೇಹ ಅಥವಾ ಅತಿಯಾದಂತಹ ಮಾತು ಇನ್ನೊಬ್ಬರಿಗೆ ಇರಿಸು ಮುರುಸಾಗ್ಬೋದು. ಇದು ಕೂಡ ಅರ್ಥ ಮಾಡಿಕೊಳ್ಬೇಕು. ಕೆಲವೊಮ್ಮೆ ಏನಂತಂದರೆ ನಿಮ್ಮ ಜೊತೆ ಇದ್ದಂತಹ ಸಲಿಗೆಯಲ್ಲಿ ಇದ್ದಕ್ಕಿದ್ದಂಗೆ ಯಾರೋ ಹೊಸದಾಗಿ ಪ್ರವೇಶ ಮಾಡಿದ ತಕ್ಷಣ ಅವ್ರ ಮನಸ್ಥಿತಿ ಕೂಡ ಬೇರೆ ಬೇರೆ ಕಡೆಯಲ್ಲಿ ಹೋಗ್ಬೋದು. ಯಾವುದೋ ಒಂದು ವಿಚಾರಗಳಿಗೆ ಸುಳ್ಳುಗಳು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಕೊನೆಯದಾಗಿ ಅವ ಆ ಸುಳ್ಳುಗಳಲ್ಲೇ ಜೀವನ ಮಾಡ್ತಾ ಎಲ್ಲವೂ ಬಯಲಾದಾಗ ಇಬ್ಬರಲ್ಲೂ ಕೂಡ ಮನಸ್ತಾಪ, ಮನಸ್ಥಿತಿಗಳು ಬೇರೆ ಬೇರೆ ಆಗ್ತಕ್ಕಂಥ ಸಂದರ್ಭಗಳು ಇರ್ತವೆ. ಹೀಗೆ ಇಂತಹ ಪರಿಸ್ಥಿತಿಯಲ್ಲಿ ಒಂದು ದಿನ, ಎರಡು ದಿನ, ಒಂದು ವಾರ, ಒಂದು ತಿಂಗಳು ಏನೋ ಒಂದು ರೀತಿಯಲ್ಲಿ ಮನಸ್ಸು ಗಟ್ಟಿ ಮಾಡಿ ಏನೋ ಒಂದು ಹೋಗ್ತಾ ಇರುತ್ತೆ ಜೀವನ. ಕೆಲವೊಮ್ಮೆ ಈ ಮೋಸ ಮಾಡ್ದ, ಈ ರೀತಿ ಆಯಿತು, ಹಾಗಾಯಿತು, ಹೀಗಾಯಿತು, ಕೂತ್ಕೊಂಡು ಮಾತಾಡಬೇಕು, ಸರಿಪಡಿಸ್ಕೊಳ್ಬೇಕು ಅನ್ನೋಂಥ ಒಂದು ಮನಸ್ಥಿತಿ ಬಂದಿರುತ್ತೆ. ಆ ಬಂದಾಗ ಕರೆಯೋಕ್ಕೆ ನಿಮಗೆ ಬಾಯಿಲ್ಲ, ಬರೋದಕ್ಕೆ ಅವನಿಗೆ ಯೋಗ್ಯತೆ ಇಲ್ಲ, ಇಂಥ ಒಂದು ಪರಿಸ್ಥಿತಿ.
ಅಥವಾ ಕರೆದ್ರೂ ಬರದೇ ಇರತಕ್ಕಂಥ ಒಂದು ಸ್ಥಿತಿ, ಬರಲಿ ಎಂಬುದಾಗಿ ನಿಮ್ಮದೇ ಆದಂಥ ಹಠ, ಇವೆಲ್ಲವೂ ಮನಗಂಡು ಇಂತಹ ಒಂದು ಪ್ರಸಂಗಗಳಿದ್ದಾಗ ನಿಮ್ಮವರು ನಿಮ್ಮ ಅಂಕುಶದಲ್ಲಿರಬೇಕು. ಅದು ಯಾವುದೇ ರೀತಿಯಲ್ಲಿರಲಿ, ಅಥವಾ ನಿಮ್ಮ ದಾಂಪತ್ಯ ಸ್ವರೂಪದಲ್ಲೇ ಇರಲಿ, ನಿಮ್ಮ ಪತ್ನಿ ನಿಮ್ಮ ಮಾತು ಕೇಳಬೇಕು, ಅಥವಾ ನಿಮ್ಮ ಗಂಡ ನಿಮ್ಮ ಮಾತು ಕೇಳಬೇಕು, ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳಬೇಕು, ಹೆಂಗಾರ ಇರಲಿ, ಅದು ನಿಮ್ಮ ವಶದಲ್ಲಿರಬೇಕು, ನಿಮ್ಮ ಮಾತುಗಳನ್ನು ಕೇಳಬೇಕು, ಹಾಗೆ ನಿಮ್ಮ ಅಂಕುಶದಲ್ಲಿ ಇರಬೇಕು. ಅವರು ನೀವು ಹೇಳಿದ್ದನ್ನು ಕೇಳುವಂಥ ಒಂದು ಪರಿಸ್ಥಿತಿಗಳನ್ನು ಅವರು ಚಾಚು ತಪ್ಪದೆ ಮಾಡಬೇಕು. ಅದಕ್ಕೆ ಈ ಪರಿಹಾರ ಭಾಳ ಸೂಕ್ತವಾಗಿದೆ. ನೋಡಿ, ಬಿಳಿ ಎಕ್ಕದ ಗಿಡದ ಎಲೆಯನ್ನು ತೆಗೆದುಕೊಳ್ಳಿ. ಈ ಬಿಳಿ ಎಕ್ಕದ ಗಿಡದ ಎಲೆಯನ್ನು ಆ ತೆಗೆದುಕೊಂಡು ಶುದ್ಧವಾದಂತಹ ನೀರಿನಲ್ಲಿ ತೊಳೆದು ಅದರ ಮೇಲೆ ಎಲೆ ಇರ್ತದಲ್ಲ, ಅದರ ಮೇಲೆ ಕಪ್ಪು ಮಸಿಯಿಂದ ತಾವು ಯಾರು ನಿಮ್ಮ ಅಂಕುಶದಲ್ಲಿರಬೇಕು ಆ ವ್ಯಕ್ತಿಯ ಹೆಸರನ್ನು, ಸಾಧ್ಯನಾಮವನ್ನು ತಾವು ಮೊದಲು ಬರೀರಿ. ಅದರ ಕೆಳಭಾಗದಲ್ಲಿ ಕ್ಲೀಂ ಹ್ರೀಂ ಶ್ರೀಂ, ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಕ್ಲೀಂ ಹ್ರೀಂ ಶ್ರೀಂ ಈ ಮೂರು ಅಕ್ಷರಗಳನ್ನು ತಾವು ಬರೀರಿ. ಅದರ ಕೆಳಭಾಗದಲ್ಲಿ ಮಮ ಮನ ಇಚ್ಛಾ ವಶಮಾನಯ, ಮಮ ಮನ ಇಚ್ಛಾ ವಶಮಾನಯ ಅಷ್ಟೆ. ಇದೆಲ್ಲ ಕಪ್ಪು ಮಸಿಯಲ್ಲೇ ಬರಿಬೇಕು. ಈ ಎಲೆಯನ್ನು ಸುರುಳಿ ಆಕಾರದಲ್ಲಿ ಫೋಲ್ಡ್ ಮಾಡಿ, ಅಂದರೆ ಒಂದು ರೀತಿಯಲ್ಲಿ ಸುರುಳಿ ಆಕಾರದಲ್ಲಿ ಸುತ್ತಿ ನಿಮ್ಮ ದೃಷ್ಟಿಯಲ್ಲಿ ಆ ವ್ಯಕ್ತಿ ಅಂದಾಜು ಎತ್ತರ, ಅಂದರೆ ಅಂದಾಜು ಎತ್ತರ ಅವನು ಎಷ್ಟು ಐದು ಅಡಿ ಇರ್ತಾನೋ, ಆರು ಅಡಿ ಇರ್ತಾನೋ, ಐದೂವರೆ ಅಡಿ ಅಡಿ ಇರ್ತಾನೋ, ನೀವು ಲೆಕ್ಕಾಚಾರ ನಿಮ್ಮ ಅಂದಾಜಿನಲ್ಲಿ ಇಷ್ಟೇ ಇರಬೇಕು ಕಂಡೀಷನ್ ಆಗನ್ನೋದೇನಿಲ್ಲ. ನಿಮ್ಮ ದೃಷ್ಟಿಯಲ್ಲಿ ಆ ವ್ಯಕ್ತಿಯ ಅಂದಾಜು ಹೈಟನ್ನು, ಎತ್ತರವನ್ನು, ಎತ್ತರದಷ್ಟಿರ್ತಕ್ಕಂಥ ದಾರವನ್ನು ತೆಗೆದುಕೊಳ್ಳಿ, ಬಿಳಿ ದಾರನ್ನೇ ತೆಗೆದುಕೊಳ್ಳಿ. ಆ ಒಂದು ಎಲೆಯ ಮೇಲೆ ಚೆನ್ನಾಗಿ ಅದನ್ನು ಸುತ್ತು ಬಿಡಿ. ಅದಾದ ನಂತರ ತೆಂಗಿನ ಮರ ಇರ್ತದಲ್ಲ, ಕಲ್ಪವೃಕ್ಷ, ತೆಂಗಿನ ಮರದ ಬುಡದ ಕೆಳಗಡೆ ಸ್ವಲ್ಪ ಆಳವನ್ನು ತೆಗೆದು ಅದನ್ನು ಹೂತಾಕಿ, ಮಣ್ಣನ್ನು ಸ್ವಲ್ಪ ಸರಿಸ್ಬಿಟ್ಟು ಅದರ ಮೇಲೆ ಮಣ್ಣು ಹಾಕಿ. ಖಂಡಿತ ನಿಮ್ಮ ಅಂಕುಶದಲ್ಲಿ ನಿಮ್ಮವರು ಇರ್ತಾರೆ, ನಿಮ್ಮ ಮಾತನ್ನು ಕೇಳ್ತಾರೆ, ನಿಮ್ಮನ್ನು ಮಾತಾಡದೇ ಇದ್ದರೂ ಕೂಡ ಮಾತಾಡಿಸ್ಕೊಂಡು ಬರ್ತಾರೆ, ನೀವು ಹೇಳ್ದಂಗೆ ನಡ್ಕೊಳ್ತಾರೆ, ನಿಮ್ಮ ಸ್ಥಿತಿಗತಿಗಳಿಗೆ ಬೆಲೆ ಕೊಡ್ತಾರೆ. ಒಂದು ಒಳ್ಳೆಯ ರೀತಿಯಾದಂಥ ಭಾವನೆಗಳು, ಸ್ನೇಹ ಎಲ್ಲವೂ ಕೂಡ ಮೇಳೈಸುತ್ತೆ. ಖಂಡಿತ ಈ ಒಂದು ತಂತ್ರವನ್ನು ಪರಿಹಾರದ ರೂಪದಲ್ಲಿ ತಾವು ಮಾಡ್ಬೋದು. ಇದರಿಂದ ಒಳ್ಳೆಯ ರೀತಿಯಾದಂಥ ಫಲಿತಾಂಶ ಕೂಡ ಪಡಿಬೋದಾಗಿದೆ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದಾಗಿದೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.